ಸರ್ವಶಕ್ತ ದೇವರ ಶಾಂತಿ, ಕರುಣೆ ಮತ್ತು ಆಶೀರ್ವಾದವು ನಿಮ್ಮ ಮೇಲೆ ಇರಲಿ. ಮತ್ತು ಅತ್ಯಂತ ಗೌರವಾನ್ವಿತ ಸಂದೇಶವಾಹಕರಾದ ಮುಹಮ್ಮದ್ ಇಬ್ನ್ ಅಬ್ದುಲ್ಲಾ ಅವರ ಮೇಲೆ ಪ್ರಾರ್ಥನೆಗಳು ಮತ್ತು ಶಾಂತಿಯು ಅತ್ಯುತ್ತಮವಾದ ಪ್ರಾರ್ಥನೆಗಳು ಮತ್ತು ಶಾಂತಿಯನ್ನು ಅನುಸರಿಸುತ್ತದೆ, ಅದು ಸಂತೋಷವನ್ನು ನೀಡುತ್ತದೆ. ನಾನು, ನನ್ನ ಆತ್ಮೀಯರೇ, ಎರಡು ಕೋಣೆಗಳು, ಒಂದು ಕೋಣೆ, ಅಡುಗೆಮನೆ, ಎರಡು ಸ್ನಾನಗೃಹಗಳು ಮತ್ತು ಬಾಲ್ಕನಿಯನ್ನು ಒಳಗೊಂಡಿರುವ ಉಮ್ ಕಲ್ಟೌಮ್ ಉಪವಿಭಾಗದ ಮಾರ್ಟಿಲ್ ನಗರದಲ್ಲಿ ಮಾರಾಟಕ್ಕಿರುವ ಅಪಾರ್ಟ್ಮೆಂಟನ್ನು ನಿಮಗೆ ಪ್ರಸ್ತುತಪಡಿಸಲು ಮತ್ತು ಅದನ್ನು ಹೀಗೆ ಸುತ್ತುವರೆದಿದೆ ವೀಡಿಯೊದಲ್ಲಿ ತೋರಿಸಲಾಗಿದೆ. ನನ್ನ ಆತ್ಮೀಯರೇ, ಸಂಕಲನ 21,269,63,06,199 ಸಂಖ್ಯೆಗೆ ನೇರವಾಗಿ ಅಥವಾ ವಾಟ್ಸಾಪ್ ಮೂಲಕ ಸರ್ವಶಕ್ತ ದೇವರ ಶಾಂತಿ, ಕರುಣೆ ಮತ್ತು ಆಶೀರ್ವಾದಗಳು ನಿಮ್ಮ ಮೇಲೆ ಇರಲಿ. ಮೊರಾಕೊದ ಮಾರ್ಟಿಲ್‌ನಲ್ಲಿ ಅಪಾರ್ಟ್ಮೆಂಟ್ ಮಾರಾಟಕ್ಕಿದೆ. ಸಂಕಲನ 21,269,63,06,199.